ನಮಸ್ಕಾರ, ನಾನೆಲ್ಲ ಸಕಲ ಕರ್ನಾಟಕದ ಕುಲಕೋಟಿ ಮತ ಬಾಂಧವರಿಗೆ ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಈ ಮೂಲಕ ವಿಡಿಯೋ ಸಂದೇಶವನ್ನು ತಲುಪಿಸುವುದೇನೆಂದರೆ ನಾಡಿನ ಜನತೆಗೆ, ಕನ್ನಡ ನಾಡಿನ ಜನತೆಗೆ, ಕನ್ನಡ ಸಹೃದಯಗಳಿಗೆ ಈ ಮೂಲಕ ತಿಳಿಸುವುದೇನಪ್ಪ ಅಂತಂದರೆ, ನಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸನ್ನದ್ಧ ಕರ್ನಾಟಕ, ಪ್ರಬುದ್ಧ ಕರ್ನಾಟಕ, ಸಂಕಲ್ಪ ಕರ್ನಾಟಕ ಕಟ್ಟುವಲ್ಲಿ ಹೆಜ್ಜೆಯನ್ನು ಹಾಕಿದೆ. ಎಲ್ಲ ವರ್ಗದ ಶ್ರೇಯೋಭಿವೃದ್ಧಿಗಾಗಿ ನಾವು ಆಲ್ರೆಡಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಹೆಜ್ಜೆ ಹಾಕಿದ್ದೇವೆ. ಅಷ್ಟೇ ಅಲ್ಲ, ರೈತ ಚೈತನ್ಯವನ್ನು ತರಲು, ಬಡ ಕೂಲಿ ಕಾರ್ಮಿಕರ ಹೊಸ ದಿಶೆಯನ್ನು ಅವರಿಗೆ ಒಂದು ಬದುಕನ್ನು ಕೊಡಲು, ಎಲ್ಲ ರೀತಿಯ ವರ್ಗದ ಜನರಿಗೆ ಹೊಸ ಬದುಕಿನ ಹಸ ಹಸನಾದ ಚೈತನ್ಯವನ್ನು ತರಲು ನಾವು ಮುಂದಾಗಿದ್ದೇವೆ. ಹಾಗಾಗಿ ನಾನು ರಾಜ್ಯಾಧ್ಯಕ್ಷನಾಗಿ ಮುಂದುವರೆದರೂ ಕೂಡ ತಾವು ತಪ್ಪಾಗಿ ತಿಳಿಬಾರ್ದು. ಯಾಕೆಂತಂದರೆ ನನ್ನನ್ನು ಒಬ್ಬ ಮನುಷ್ಯನನ್ನಾಗಿ ನೋಡಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಒಬ್ಬ ಜಾತಿವಾದಿಯಾಗಿ ನೋಡಬೇಡಿ. ಮುಸ್ಲಿಮನಾಗಿದ್ದರೂ ಕೂಡ ನಾನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವಲ್ಲಿ ಶ್ರಮಿಸುತ್ತೇನೆ. ಅಷ್ಟೇ ಅಲ್ಲ, ಸರ್ವ ಜನಾಂಗದ ಒಳಿತಿಗಾಗಿ ನಾನು ಅವರ ಒಂದು ತಪೋಕಲ್ಪಿತ ಶ್ರೇಯೋಭಿವೃದ್ಧಿಗಾಗಿ ನಾನು ಹೆಜ್ಜೆಯನ್ನು ಹಾಕ್ತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆದರೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಶಾಸಕಾಂಗದ ನಾಯಕರನ್ನು ನಾವು ಅತಿ ಶೀಘ್ರದಲ್ಲಿ ಒಂದು ಆದೇಶವನ್ನು ಹೊರಡಿಸಲು ಸಜ್ಜಾಗಿದ್ದೇವೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಲೆಜಿಸ್ಲೇಟಿವ್ ಲೀಡರ್ ಆಗಿ ಒಕ್ಕಲಿಗ ಸಮಾಜಕ್ಕೋ, ವೀರಶೈವ ಸಮಾಜಕ್ಕೋ, ಲಿಂಗಾಯತ ಸಮಾಜಕ್ಕೋ ಅಥವಾ ದಲಿತ ಸಮಾಜಕ್ಕೋ ಯಾವ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥದ್ದನ್ನು ನಾಳೆ ಬುಧವಾರ ಕಮಿಟಿಯಿಂದ ಚರ್ಚೆ ಮಾಡಿ ಅದನ್ನು ನಾವು ಲೋಕಾರ್ಪಣೆಗೊಳಿಸಲಿದ್ದೇವೆ. ಲೆಜಿಸ್ಲೇಟಿವ್ ಲೀಡರ್ ಆಗಿ ನಾವು ಯಾವ ಒಂದು ಸಮಾಜಕ್ಕೆ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಇನ್ನೆರಡು ದಿನಗಳಲ್ಲಿ ರಾಜ್ಯ ಸಮಿತಿಯ ಮೀಟಿಂಗನ್ನು ಕರೆದು ಕೋರ್ ಕಮಿಟಿಯಲ್ಲಿ ಪಾಸ್ ಮಾಡಿ ಅದನ್ನು ನಾವು ಹೊರ ಹಾಕ್ತಾ ಇದ್ದೀವಿ. ಸೊ ದಯವಿಟ್ಟು ನಾನೆಲ್ಲ ಕರುನಾಡ ಮತ ಬಾಂಧವರು ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆಶೀರ್ವಾದ ಮಾಡಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ದಯವಿಟ್ಟು ಬನ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಯಾಕಂತಂದರೆ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಂದಿ ಹೋಗಿದೆ, ಕಳೆದು ಹೋಗಿದೆ. ಯಾಕಂತಂದರೆ ಕರೋನಾದಿಂದ ಹಿಡಿದು ಇಲ್ಲಿಯವರೆಗೂ ಸ್ಥಳೀಯ ಚುನಾವಣೆಗಳಾಗಿರ್ತಕ್ಕಂಥ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, B B M P ಚುನಾವಣೆ ಯಾವುದೂ ನಡೆದಿಲ್ಲ. ಅಲ್ಲಿಂದ ಇಲ್ಲಿಯವರೆಗೂ ಬಿ ಜೆ ಪಿಯವ್ರು ಕಿತ್ಕೊಂಡು ತಿಂದು ಬಂದರು, ಈಗ ಕಾಂಗ್ರೆಸ್ನವ್ರು ತಿಂದ್ಕೊಂಡು ಬಂದಿದ್ದ ಕಿತ್ಕೊಂಡು ತಿಂತು ತಿಂತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ರಾಜ್ಯಕ್ಕೆ, ದೇಶಕ್ಕೆ ಮಾರಕ ಅಂತಕ್ಕಂಥದ್ದನ್ನು ತಿಳಿಯಪಡಿಸುತ್ತಾ ನಾಡಿನ ಜನತೆ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಆಶೀರ್ವಾದ ಮಾಡಿದ್ದೇ ಆಗಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಉತ್ತಮ ರಾಜಕೀಯ ಪ್ರೇರಿತ ಹೊಸ ದಿಶೆಯಲ್ಲಿ ರಾಜಕೀಯ ಒಂದು ಹೊಸ ವೇದಿಕೆಯನ್ನು ಸಜ್ಜುಗೊಳಿಸುವಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬದ್ಧವಾಗಿದೆ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪಡಿಸುತ್ತಾ, ಇನ್ನೆರಡು ದಿನಗಳಲ್ಲಿ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರನ್ನ ನಾವು ಆ, ವೇದಿಕೆಯನ್ನು ಸಿದ್ಧಪಡಿಸಿ ಆ ಒಂದು ಆದೇಶವನ್ನು ಹೊರಡಿಸಲಿದ್ದೇವೆ ಅಂತಕ್ಕಂಥ ಕಳಕಳಿಯ ಮಾತನ್ನು ಹೇಳುತ್ತಾ, ಮುಖ್ಯಮಂತ್ರಿ ಅಭ್ಯರ್ಥಿಯ ಘೋಷಣೆ ಆಗಲಿದೆ. ಇನ್ನೆರಡು ದಿನಗಳಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯ ಘೋಷಣೆ ಆಗಲಿದೆ. ಸೊ ಅವರ ಮೂಲಕ ಆ, ರಾಜ್ಯದಲ್ಲಿ ಪಕ್ಷವನ್ನು ಇಮ್ಮಡಿಗೊಳಿಸಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ನಾವು ಮುಂದಾಗಲಿದ್ದೇವೆ ಅಂತಕ್ಕಂಥ ಕಳಕಳಿಯ ಮಾತನ್ನು ಹೇಳುತ್ತಾ, ರಾಷ್ಟ್ರೀಯ ಪಕ್ಷಗಳು ಎರಡು, ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ರಾಷ್ಟ್ರೀಯ ಪಕ್ಷಗಳು ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗಿರೋದ್ರಿಂದ ಈ ಈ ಎರಡೂ ಪಕ್ಷಗಳನ್ನು ರಾಷ್ಟ್ರದಿಂದ ದೇಶದಿಂದ ಹೊಡೆದೋಡಿಸಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಅಧಿಕಾರಕ್ಕೆ ತರೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ತಿಳಿಯಪಡಿಸುತ್ತಾ, ಆ, ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಂದು ಆ, ಶುಭ ವಂದನೆಗಳನ್ನು ಸಲ್ಲಿಸುವುದರೊಂದಿಗೆ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.